ಸುತನ ಮೋಹದ ತಿಮಿರವು ಆ ದುಸ್ಥಿತಿಯನು ಈಕ್ಷಿಸಲೀವುದೇ ದುರ್ಮತಿಯೊಳು ಈತನ ಬಿಸುಡಲೀಸುದುದಿಲ್ಲ ಗಾಂಧಾರಿ. ಸುತ ನಿರೀಕ್ಷಣ ಜಾತ ಕರ್ಮೋಚಿತದ ದಾನಂಗಳಲಿ ಭೂಸುರತತಿಯ ದಣಿಸಿದ ನನಿವರಿಗೆ ಗುಣನಾಮಕರಣದಲ್ಲಿ.
ಮಗ ದುರ್ಯೋಧನ ಹುಟ್ಟಿದ್ದಾನೆ. ನಮ್ಮಲ್ಲೊಂದು ಗಾದೆ ಇದೆ, ಕೊಡಲಿ ಕಾವು ಕುಲಕ್ಕೆ ಮೃತ್ಯು ಎಂದು. ಕೊಡಲಿ ಕಾವು ಬಂದು ಮರದ ಕಟ್ಟಿಗೆಯಿಂದಲೇ ತಯಾರಾಗುತ್ತೆ. ಆದರೆ ಮುಂದೆ ಅದು ನಿರ್ದಯವಾಗಿ ಗಿಡ ಮರಗಳನ್ನೆಲ್ಲ ಮುಂದೆ ನೆಲಸಮ ಮಾಡುತ್ತೆ. ಮನೆ ಮಗ ಮನೆ ಹಾಳು ಕೆಲಸ ಮಾಡಿದಾಗ ಈ ಹೇಳಿಕೆ ಬಳಸ್ತಾರೆ ಸಾಮಾನ್ಯವಾಗಿ. ರಾಜಪುರೋಹಿತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಆಮೇಲೆ ಅದರ ಅದರಂತೆ ವಿದುರ ಸರ್ವಹಿತಕ್ಕಾಗಿ ಈ ಕೊಡಲಿ ಕಾವಿನಂತೆ ಹುಟ್ಟಿದ ಮಗುವನ್ನು ಪರಿತ್ಯಜಿಸಿ ಅಂತ ಧೃತರಾಷ್ಟ್ರ ಗಾಂಧಾರಿಯರಿಗೆ ಸಲಹೆ ಇತ್ತಿದ್ದಾನೆ. ಆದರೆ ಸುತನ ಮೋಹದ ತಿಮಿರವು ದುಸ್ಥಿತಿಯನ್ನು ವೀಕ್ಷಿಸಲು ಈವುದೇ ಅಂತ ಬರೀತಾನೆ. ಮೋಹದ ಕತ್ತಲೆ ಆವರಿಸಿದೆ, ಅಜ್ಞಾನ ಆವರಿಸಿದೆ ಧೃತರಾಷ್ಟ್ರ ಗಾಂಧಾರಿಯವರಿಗೆ. ತಿಮಿರ ಅಂದರೆ ಕತ್ತಲೆ ಅಥವಾ ಕಣ್ಣಿನ ಪೊರೆ, ಇವೆರಡೂ ಅನ್ವಯ ಇವರು ಈರ್ವರೆಗೂ. ಯಾಕಂದ್ರೆ ಧೃತರಾಷ್ಟ್ರ ಹುಟ್ಟು ಕುರುಡ, ಗಾಂಧಾರಿ ಕಣ್ಣಿನ ಪಟ್ಟಿ ಹಾಕೊಂಡಿದ್ದಾರೆ ಹಾಕೊಂಡಿದ್ದಾಳೆ. ಇದು ಬಾಹ್ಯ ವಸ್ತುಗಳನ್ನು ನೋಡಲು ಬಾರದ ಒಂದು ಕುರುಡು. ಆದರೆ ಮೋಹದ ತಿಮಿರ ಅನ್ನುವ ಒಂದು ಅಜ್ಞಾನದ ಕತ್ತಲೆ ಏನು ಮಾಡಿದೆ ಅಂದರೆ ಅವರ ಅಂತಃಪ್ರಜ್ಞೆ, ಅಂತಹ ಚಕ್ಷುವನ್ನು ಮುಚ್ಚಿದೆ. ಅದೂ ಅಲ್ಲದೆ ಬಯಸಿ ಬಯಸಿ ಹುಟ್ಟಿದ ಒಂದು ಶಿಶು, ಯಾವ ತಾಯಿ ತಾನೇ ತನ್ನ ಕರುಳ ಬಳ್ಳಿಯನ್ನು ಹೊಸಕು ಹಾಕ್ತಾಳೆ? ಇನ್ನು ಶಾಂತಿಯೋ ಪರಿಹಾರವೋ ಮತ್ತೊಂದೋ ಏನೋ ಒಂದು ಮಾಡೋಣ ಮುಂದೆ ಅನ್ನೋ ಒಂದು ಇರಾದೆಯೋ ಇರಬಹುದು. ಇನ್ನು ಸುತ ನಿರೀಕ್ಷಣ ಜಾತಕರ್ಮ ಎನ್ನುತ್ತಾನೆ ಕುಮಾರವ್ಯಾಸ. ಜಾತಕರ್ಮ ಎನ್ನುವುದು ಒಂದು ಪ್ರಸವ ಸಂಸ್ಕಾರ. ಇದು ಮಗುವಿನ ಜನನವನ್ನು ಆಚರಣೆ ಮಾಡುವ ಒಂದು ವಿಧಿ. ಜೊತೆಗೆ ಮಗುವಿನೊಂದಿಗೆ ತಂದೆಯ ಬಂಧದ ಒಂದು ಶುಭಾರಂಭ. ಗೃಹ ಸೂತ್ರದಲ್ಲಿ ಮೇಧಾ ಜನನ ಎಂದು ಇದನ್ನು ವಿವರಿಸಲಾಗಿದೆ. ಮಗುವಿನ ದೇಹ ರಚನೆಯಾಗಿದೆ. ಇದರ ಮನಸ್ಸು ಮತ್ತು ಬುದ್ಧಿ ಪ್ರಪಂಚದ ಗರ್ಭದಲ್ಲಿ ಪ್ರಾರಂಭಿಸುವ ಸಂಕೇತವೇ ಸ್ತೋತ್ರದ ಮೊದಲನೆಯ ಭಾಗ. ಎರಡನೆಯ ಭಾಗ ಮಗುವಿನ ದೀರ್ಘಾಯುಷ್ಯದ ಕುರಿತು ಒಂದು ಪ್ರಾರ್ಥನೆ. ತಂದೆ ಆಗ್ತಾನೆ ಹುಟ್ಟಿದ ಮಗುವಿನ ತುಟಿಗಳಿಗೆ ಜೇನುತುಪ್ಪ ಹಾಗೂ ತುಪ್ಪ ಸೋಕಿಸ್ಬಿಟ್ಟು ಆಮೇಲೆ ಆ ಮಗುವಿನ ಕಿವಿಯಲ್ಲಿ ಈ ಮೇಲೆ ಹೇಳಿರುವ ಮಂತ್ರಗಳನ್ನು ಉಸುರ್ತಾನೆ.
ಹೀಗೆ ಧೃತರಾಷ್ಟ್ರ ಮಹಾರಾಜ ಜಾತಕರ್ಮಾದಿಗಳನ್ನು ಮಾಡಿಸಿ ಬ್ರಾಹ್ಮಣರಿಗೆಲ್ರಿಗೂ ಭೂರಿ ದಕ್ಷಿಣೆ ಎಲ್ಲ ಕೊಟ್ಟು ತೃಪ್ತಿಪಡಿಸ್ತಾನೆ. ತನ್ನ ನೂರು ಜನ ಮಕ್ಕಳಿಗೆ ಅವರ ಸ್ವಭಾವಕ್ಕೆ ಅನುಗುಣವಾಗಿ ನಾಮಕರಣ ಸಹ ಧೃತರಾಷ್ಟ್ರ ಮಹಾರಾಜ ಮಾಡ್ತಾನೆ.
ಜನಪ ದುರ್ಯೋಧನನು ದುಶ್ಯಾಸನ ವಿಕರ್ಣ ಸುಬಾಹು ದುಸ್ಸಹ ಕನಕವರ್ಣ ಸುಷೇಣ ದೀರ್ಘೋದರ ಮಹೋದರನು ಜನವಿಜಯ ಜಲಸಂಧ ದೃಢವಾಹನ ವಿವಿಂಶತಿ ಕುಂಡಧಾರಕನೆನಲು ನೂರ್ವರ ನಾಮಕರಣವನು ಅರಸ ಮಾಡಿಸಿದ. ಆ ಆ.
ಧೃತರಾಷ್ಟ್ರ ಮಹಾರಾಜನು ತನ್ನ ನೂರು ಜನ ಮಕ್ಕಳಿಗೆ ಅವರ ಸ್ವಭಾವಕ್ಕನುಗುಣವಾಗಿ ನಾಮಕರಣ ಮಾಡಿಸ್ತಾನೆ. ಈ ನೂರು ಜನ ಮಕ್ಕಳು ಮುಂದೆ ಕೌರವರು ಎಂದೇ ಪ್ರಸಿದ್ಧರಾಗ್ತಾರೆ. ಪಾಂಡುವಿನ ಪುತ್ರರಿಗೆ ಪಾಂಡವರು ಅನ್ನೋ ಹೆಸರು ಬರುತ್ತೆ. ಆದರೆ ಶಂತನುವೇ ಕುರುವಂಶದಲ್ಲಿ ಬರ್ತಾನೆ. ಹೇಗೆ ಅಂದರೆ, ಚಂದ್ರವಂಶದ ಒಂದು ವಂಶಾವಳಿಯ ಚಾರ್ಟ್ ಅಥವಾ ಪಟ್ಟಿ ನೋಡಿದ್ರೆ ಬ್ರಹ್ಮನಿಂದ ಅತ್ರಿ ಅನಸೂಯ, ಅವರಿಗೆ ಚಂದ್ರ ಮಗ, ಅದರಿಂದ ಚಂದ್ರವಂಶ ಒಂದು ಶುರುವಾಗುತ್ತೆ. ಅದೇ ವಂಶದಲ್ಲಿ ಬರುವ ಪುರುವಂಶಸ್ಥನಾದ ದುಷ್ಯಂತ, ದುಷ್ಯಂತನ ಮಗ ಭರತ, ಭರತನ ಮರಿ ಮೊಮ್ಮಗ ಹಸ್ತಿ, ಹಸ್ತಿಯ ಮರಿ ಮೊಮ್ಮಗ ಈರುಷ, ಈರುಷನ ಮೊಮ್ಮಗ ಕುರು. ಇಲ್ಲಿಂದ ಆ ವಂಶಕ್ಕೆ ಕುರುವಂಶ ಅನ್ನೋ ಒಂದು ಹೆಸರು ಬರುತ್ತೆ. ಈಗ ಇಕ್ಷ್ವಾಕು ಕುಲಕ್ಕೆ ದಿಲೀಪನ ಮಗ ರಘು ಹುಟ್ಟಿದ ಮೇಲೆ ರಘುವಂಶ ಅಂತ ಬಂತಲ್ಲ, ಆ ಥರ ಮುಂದೆ ಕುರುವಿನ ಮೊಮ್ಮಗನ ಮೊಮ್ಮಗನೇ ಶಂತನು. ಆದ್ರಿಂದ ಶಂತನು ಕೆಳಗೆ ಇವರೆಲ್ಲ ಬರೋದು, ಇವರೆಲ್ಲ ಕೌರವರು ಅಂತಲೇ ಆಗತ್ತೆ. ಇನ್ನು ಹೆಸರಿಗೆ ಬಂದ್ರೆ ಧೃತರಾಷ್ಟ್ರನ ಸುಮಾರು ಪುತ್ರರ ಹೆಸರಿನ ಹಿಂದೆ ದೂರ್ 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 ಅಂತ ಬರುತ್ತೆ, ದುರ್ಯೋಧನ, ದುಶ್ಯಾಸನ ಅಂತಲೇ. ಇದನ್ನ ಒಂದು ದುರ್ ಅಂದ್ರೆ ಒಂದು ಕೆಟ್ಟದ ಅರ್ಥದಲ್ಲಿ ಬಳಕೆ ಮಾಡ್ತಾರೆ, ವ್ಯಾಖ್ಯಾನಿಸ್ತಾರೆ. ಈಗ ನಾವು ದುರ್ದಶೆ ಅಂದ್ರೆ ದುಹು ಪ್ಲಸ್ ದಶೆ, ದುರ್ದಶೆ ಅಂತೀವಿ, ಕೆಟ್ಟ ದಶೆ ಅಂತೀವಲ್ಲ, ಆ ಥರ ವ್ಯಾಖ್ಯಾನ ಮಾಡ್ತಾರೆ. ಆದರೆ ಅದನ್ನು ನಾವು ಹೀಗೂ ಒಂದು ವ್ಯಾಖ್ಯಾನ ಮಾಡಬಹುದು. ದುಹು ಪ್ಲಸ್ ಯೋಧನ, ಜಯಿಸಲು ದುರ್ಯೋಧನ, ಜಯಿಸಲು ಅಸಾಧ್ಯ, ಅಜೇಯ. ದುಹು ಪ್ಲಸ್ ಶಾಸನ, ದುಶ್ಯಾಸನ, ಆಜ್ಞಾಪಿಸಲು ಅಸಾಧ್ಯವಾದವನು. ಹೀಗೆ ನಾವು ವ್ಯಾಖ್ಯಾನಿಸ್ಬೋದು. ವಿಕರ್ಣ ಅಂದರೆ ಕಿವಿ ಇಲ್ಲದವನು ಅಂತಲೂ ಆಗ್ಬೋದು, ಅಥವಾ ದೊಡ್ಡ ಗಾತ್ರದ ಕಿವಿಗಳು, ಇದರಲ್ಲಿ ಹಾಗೆ ತಗೋಬೇಕಾಗತ್ತೆ. ಮುಂದೆ ವಿಕರ್ಣ ಒಬ್ಬನೇ ದ್ರೌಪದಿಯ ಒಂದು ಮಾನಾಪಹರಣದ ಒಂದು ಪ್ರಸಂಗದಲ್ಲಿ ವಿರೋಧಿಸಿದ ಏಕಮಾತ್ರ ಕೌರವ.
ಇಲ್ಲಿ ನಮ್ಮ ಕುಮಾರವ್ಯಾಸ ಹದಿನಾಲ್ಕು ಹೆಸರುಗಳನ್ನ ಹೇಳಿದ್ದಾನೆ ನೂರರಲ್ಲಿ. ದುರ್ಯೋಧನ, ದುಶಾಸನ, ವಿಕರ್ಣ, ಸುಬಾಹು, ದುಸ್ಸಹ, ಕನಕವರ್ಣ, ಸುಷೇಣ, ದೀರ್ಘೋದರ, ಮಹೋದರ, ಜನವಿಜಯ, ಜಲಸಂಧ, ದೃಢವಾಹನ, ವಿವಿಂಶತಿ, ಕುಂಡಧಾರಕ ಅಂತ ಹೇಳಿ ಹದಿನಾಲ್ಕು ಹೆಸರುಗಳನ್ನ ಹೇಳಿದ್ದಾನೆ. ಆದರೆ ಇದು ಕ್ರಮವಾಗಿ ಇಲ್ಲ ಅಂತ ಬಹುಶಃ ಅನಿಸುತ್ತೆ. ಯಾಕಂದರೆ ಮೂಲ ಮಹಾಭಾರತದಲ್ಲಿ ನೋಡಿದ್ರೆ ಜನಮೇಜಯ ಕೇಳ್ತಾ ಇದ್ದಾನೆ ಇವ್ರನ್ನ, ವೈಶಂಪಾಯನ ಪಾಯನರ್ನ, ಜ್ಯೇಷ್ಠಾನು ಜ್ಯೇಷ್ಠತಾಂ ತೇಷಾಂ ನಾಮಧೇಯಾನಿ ಚಾಭಿಭೋ ಧೃತರಾಷ್ಟ್ರಸ್ಯ ಪುತ್ರಾಣಾಮಾನುಪೂರ್ವ್ಯೇಣ ಕೀರ್ತಯ. ಎಲ್ಲ ಧೃತರಾಷ್ಟ್ರನ ಪುತ್ರರ ಹೆಸರು ಕ್ರಮವಾಗಿ ಹಿರಿಯವನಿಂದ ಕಿರಿಯವನವರೆಗೆ ಹೇಳಿ ಅಂತ ಹೇಳಿ ಕೇಳ್ತಾನೆ, ಕೇಳ್ಕೊಳ್ತಾನೆ. ಆಗ ವೈಶಂಪಾಯನ ಹೇಳ್ತಾನೆ, ದುರ್ಯೋಧನೋ ಯುಯುತ್ಸುಶ್ಚ ರಾಜನ್ ದುಶಾಸನಸ್ತಥಾ ಅಂತ ಹೇಳಿ ಹೇಳ್ಕೊಂಡು ಹೀಗೆ ಹೇಳ್ತಾನೆ. ದುರ್ಯೋಧನ, ಯುಯುತ್ಸು, ದುಶಾಸನ, ದುಶಲ, ಜಲಸಂಧ, ಸಮ, ಸಹ, ವಿಂದ, ಅನುವಿಂದ, ದುರ್ದರ್ಶ ಅಂತ ಹೇಳಿ ಎಲ್ಲ ಕೌರವರ ಹೆಸರು ಹೇಳಿ ಅವನು ಪಟ್ಟಿ ಕೊಡ್ತಾನೆ.